market ಅಂತ ಫಸ್ಟ್ ನಮಗೆ ತಲೆಗೆ ಬರೋದು ಒಂದು ಇಂಟ್ರಾಡೇ ಇಲ್ಲ ಲಾಂಗ್ ಟರ್ಮು, ಶಾರ್ಟ್ ಟರ್ಮು ಇಲ್ಲ ಇನ್ ನಿಫ್ಟಿ. ಇವೇ ನಮ್ಮ ತಲೆಯಲ್ಲಿ ಫಸ್ಟ್ ಬರೋ ಇನ್ವೆಸ್ಟ್ಮೆಂಟ್ ಮೆಥಡ್ಸು, ಆಯಿತಾ? ಇಲ್ಲ ಈಗ ಆದ್ರೂ ಎಷ್ಟೋ ಜನ ಲಾಸಸ್ನ ನೋಡ್ತಾರೆ. ಇವಾಗ ನೂರು ಜನ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ ಅಂದ್ಕೊಳ್ಳಿ ಶಾ ಸ್ಟಾಕ್ ಮಾರ್ಕೆಟಲ್ಲಿ, ಅದರಲ್ಲಿ ನೈಂಟಿ ಸೆವೆನ್ ಮೆಂಬರ್ಸು ಲಾಸಸ್ನೇ ನೋಡ್ತಾರೆ, ಬರೀ ತ್ರೀ ಪರ್ಸೆಂಟ್ ಮೆಂಬರ್ಸ್ ಅಷ್ಟು ಪ್ರಾಫಿಟ್ ನೋಡ್ತಾ ಇದ್ದಾರೆ. ಇದರಿಂದಾಗಿ ಜನರು ಅವ್ರ ಮೇಲೆ ಕಾನ್ಫಿಡೆನ್ಸ್ ಕಳ್ಕೊಂಡು ಈ ಸೋಷಿಯಲ್ ಮೀಡಿಯಾನ ನಂಬೋಕೆ ಶುರು ಮಾಡ್ತಾರೆ. ಇದೇ ಥರ ಸೋಷಿಯಲ್ ಮೀಡಿಯಾನ ನಂಬ್ಕೊಂಡು ರೀಸೆಂಟಾಗಿ ನೂರ ನಾಲ್ಕು ಕೋಟಿ ರೂಪಾಯಿ ಸ್ಕ್ಯಾಮ್ ನಡೆದಿದ್ರೆ. ಈಗಿದ್ದಲ್ಲಿ ಏನು ನಡೀತಿದೆ ಅಂದರೆ, ಆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಏನಿರ್ತಾರಲ್ಲ ಅವರು, ನನ್ನ ಹತ್ರ ಒಂದು ಕೋರ್ಸ್ ಇದೆ, ನಾನು ಇನ್ನೂರು ಕೋಟಿ ಪೋರ್ಟ್ಫೋಲಿಯೋನ ಮೇಂಟೈನ್ ಮಾಡ್ತಾಯಿದ್ದೀನಿ, ನಾನು ನಿಮಗೆ ಹದಿನೈದು ನಿಮಿಷ ಸ್ಟಾಕ್ ಮಾರ್ಕೆಟಲ್ಲಿ ನೀವು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಿಮಗೆ ಹೆಚ್ಚು ಕಡಿಮೆ ತ್ರೀ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ನೋಡ್ತೀರಾ ಅಂತ ಜನರಿಗೆ ಫೂಲ್ ಮಾಡಿಕೊಂಡು ನಾ ನೂರ ನಾಲ್ಕು ಕೋಟಿ ರೂಪಾಯಿ ಸ್ಕ್ಯಾಮ್ ಮಾಡಿದ್ದಾರೆ. ಇದರಿಂದ ಇವಾಗ ನಾವು ಸೋಷಿಯಲ್ ಮೀಡಿಯಾನೂ ನಂಬೋಕ್ಕಾಗಲ್ಲ, ಇಲ್ಲ ನಮ್ಮನ್ನು ನಂಬೋಕ್ಕಾಗ್ತಾಯಿಲ್ಲ. ಸ್ಟಾಕ್ ಮಾರ್ಕೆಟಲ್ಲಿ ಪ್ರಾಫಿಟ್ ನೋಡಬೇಕು. ಇದಕ್ಕೆ ಬೇರೆ ಏನಾದ್ರು ಮೆಥಡ್ ಇದೆ ಅಂದರೆ ಎರಡು ಮೆಥಡ್ ಇದೆ. ಒಂದು ಬಂದು ನಮಗೆ stock market ಅಂದ ತಕ್ಷಣ ಫಸ್ಟು ಪ್ರಾಫಿಟ್ ನೋಡಿದ್ದು, ತುಂಬ ಪ್ರಾಫಿಟ್ ಇಂಡಿಯಾದಲ್ಲಿ ನೋಡಿದ್ದಾರೆ ಅಂದರೆ ಫಸ್ಟ್ ನಮ್ಮ ಥಾಟಿಗೆ ಬರೋದು ರಾಕೇಶ್ ಜುಂಜುನ್ವಾಲ, ಇಲ್ಲ ವರ್ಲ್ಡಲ್ಲೇ ರಿಚೆಸ್ಟ್ ಪರ್ಸನ್ ಇದ್ದ ವಾರೆನ್ ಬಫೆಟ್. ಇವರಿಬ್ಬರು ಅವ್ರ ಸ್ವಂತ ಕಂಪ್ನಿ ಇಲ್ಲ ಅಂದ್ರೂ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ತುಂಬ ದುಡ್ಡನ್ನ ಸಂಪಾದಿಸಿದ್ದಾರೆ, ಆಯಿತಾ? ಇವರು ಫಾಲೋ ಮಾಡಿರೋ ಮೆಥಡ್ನು ಫಾಲೋ ಮಾಡ್ಬೋದು. ಇಲ್ಲ ಇದು ನಮಗೆ ಬೇಡ ಅಂದರೆ ಸೆಕೆಂಡ್ ಆಪ್ಷನ್ ಬಂದು ಮ್ಯೂಚುವಲ್ ಫಂಡ್ಸು, ಇಲ್ಲ ಈ ಇನ್ವೆಸ್ಟರ್ಸ್ ಅಡ್ವೈಸರ್ಸ್ ಅಂತ ಇರ್ತಾರೆ. ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಷ್ಟು ಇನ್ವೆಸ್ಟ್ ಮಾಡಬೇಕು, ಮತ್ತು ಯಾವುದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ನೀವು ಶೇರ್ ಮಾರ್ಕೆಟಲ್ಲಿ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೆ ಮತ್ತು ನಿಮ್ಮ ಪೋರ್ಟ್ಫೋಲಿಯೋನ ಮೇಂಟೈನ್ ಮಾಡೋಕ್ಕಂದ್ರೆ ಪರ್ಟಿಕ್ಯುಲರ್ ಆಗಿ ಈ ಅದ್ರ ಬಗ್ಗೆನೇ ಓದ್ಕೊಂಬಂದಿರೋರು ಇರ್ತಾರೆ. ಇವಾಗ ಈ ವಿಡಿಯೋದಲ್ಲಿ ನಾವು ಈ ರಾಕೇಶ್ ಜುಂಜುನ್ವಾಲಾ ಆಗಲಿ ವಾರೆನ್ ಬಫೆಟ್ಟು ಇವರಿಬ್ಬರು ಫಾಲೋ ಮಾಡ್ತಾ ಇದ್ದ ಮೆಥಡು, ಇನ್ವೆಸ್ಟ್ಮೆಂಟ್ ಮಾಡಿ ಅಷ್ಟೊಂದು ದುಡ್ಡು ಮಾಡೋಕ್ಕೆ ಏನು ಮೆಥಡ್ಸ್ನ ಫಾಲೋ ಮಾಡ್ಕೊಂಡು ಮತ್ತು ಇವ್ರ ಸ್ಟ್ರಾಟಜೀಸ್ ಏನಿತ್ತು ಈ ಇನ್ವೆಸ್ಟ್ಮೆಂಟ್ ಬಗ್ಗೆ ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಇವಾಗ ಫಸ್ಟು ಯಾರೇ ಆಗಲಿ, ವಾರೆನ್ ಬಫೆಟ್ ಆಗಲಿ ಇಲ್ಲ ರಾಕೇಶ್ ಜುಂಜುನ್ವಾಲ, ಇವ್ರು ಫಸ್ಟ್ ಹೇಳೋ ಏನಂದರೆ ಸ್ಟಾಕ್ ಮಾರ್ಕೆಟನ್ನ ನೀವು ಸೇವಿಂಗ್ಸ್ ಥರ ಅಂತೂ ಯಾವತ್ತೂ ನೋಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ನಾವಿವಾಗ ರೆಗ್ಯುಲರ್ ಏನು ತಪ್ಪು ಮಾಡ್ತಾಯಿದ್ದೀವಿ ಅಂದರೆ, ನಾವು ಇವಾಗ ಬ್ಯಾಂಕಲ್ಲಿ ಹತ್ತು ಸಾವಿರ ರೂಪಾಯಿ ಇಟ್ಕೊಂಡ್ರೆ ನಮಗೇನು ಇಂಟ್ರೆಸ್ಟ್ ಬರಲ್ಲಪ್ಪ, ಇದು ಬದಲು ನಾವೇನು ಮಾಡೋಣ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋಣ, ಅದೇನಾದರೂ ಪ್ರಾಫಿಟ್ ನೋಡ್ಬೋದು, ಇಲ್ಲ ನಾಳೆಗೆ ಅದು ಡಬಲ್ ಆಗ್ಬೋದು ಅಂತ ಒಂದು ಆಸೆಯಿಂದ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಆದರೆ ಸಡನ್ನಾಗಿ ಯಾವುದೋ ಒಂದು ಕಂಟ್ರಿಯಲ್ಲಿ ವಾರ್ ನಡೀತದೆ, ಇಲ್ಲ ಯಾವುದೋ ಕಂಟ್ರಿ ಬಂದು ಟ್ಯಾಕ್ಸಸ್ನ ಇಂಡಿಯಾ ಮೇಲೆ ಜಾಸ್ತಿ ಮಾಡ್ತಾಯಿದೆ, ಇಲ್ಲ ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋ ಕಂಪ್ನಿಯಲ್ಲಿ ಏನೋ ಫ್ರಾಡ್ ನಡೀತು ಅಂದ್ಕೊಳ್ಳಿ, ಆವಾಗ ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡಿದರೆ ಆ ಸಡನ್ನಾಗಿ ಲಾಸಸ್ನ ನೋಡೋಕೆ ಶುರು ಮಾಡ್ತೀವಿ. ಈ ಭಯದಲ್ಲಿ ಏನು ಮಾಡ್ತೀವಿ, ಇವಾಗ ನೀವು ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರ ಅಂದ್ಕೊಳ್ಳಿ, ಅದೇನಾದ್ರು ನಾಳೆ ಬೆಳಗ್ಗೆ ಒಂಬತ್ತು ಸಾವಿರ ರೂಪಾಯಿ ಆಯಿತು, ಆವಾಗ ನೀವು ಸಡನ್ನಾಗಿ ಆ ಅಮೌಂಟ್ನ ವಿಡ್ರಾ ಮಾಡ್ಕೊಂಬಿಡ್ತಾರೆ. ಏ ಸಾವಿರ ರೂಪಾಯಿ ಹೋದರೆ ಹೋಯ್ತಪ್ಪ, ಇನ್ನು ಒಂಬತ್ತು ಸಾವಿರ ರೂಪಾಯಿ ನನಗೆ ಸೇಫ್ ಆಗಿದ್ದರೆ ಸಾಕು ಅಂತ ಒಂದು ಥಾಟ್ ಪ್ರೊಸೆಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಸೊ ಯಾವತ್ತೇ ಆಗಲಿ ಸ್ಟಾಕ್ ಮಾರ್ಕೆಟ್ನ ಯಾವತ್ತೂ ಕೂಡ ನಿಮ್ಮ ಇನ್ವೆಸ್ಟ್ಮೆಂಟು ಇಲ್ಲ ಸೇವಿಂಗ್ಸ್ ಥರ ಅಂತೂ ನೋಡೋಕೆ ಹೋಗ್ಬಾರ್ದು. ಯಾಕಂದರೆ ಸ್ಟಾಕ್ ಮಾರ್ಕೆಟ್ನ ಯಾರೇ ಇದನ್ನ ಪ್ರೆಡಿಕ್ಟ್ ಮಾಡೋಕ್ಕಲ್ಲ. Because ನೀವು ಒಂದ್ಸತಿ ರೊನಾಲ್ಡೋ ಬಂದ್ಬಿಟ್ಟು ಕೋಕ್ ಬಾಟಲ್ನ ಸೈಡಿಗೆ ತಿಕ್ಕಿದ ತಕ್ಷಣ ಕೋಕಾ ಕೋಲಾ ಸ್ಟಾಕ್ ಬಿದ್ದೋಯ್ತು. ಇವಾಗ ಯಾರು ಕೂಡ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ ಅದನ್ನ. ರೊನಾಲ್ಡೋ ಕೋಕ್ ಬಾಟಲ್ನ ಎತ್ತಿಕ್ಕಪ್ಪ ನಿನ್ನ ಸೈಡಿಗೆ stock market ಬಿದ್ದೋಗ್ಲಿ ಅಂತ ಯಾರು ಕೂಡ ಅಡ್ವೈಸ್ ಮಾಡಿರಲ್ವಲ್ಲ. ಅದಕ್ಕೆ stock market ಒಂದು ಇಮೋಷ್ನಲ್ ಮೇಲೆ ವರ್ಕ್ ಆಗುತ್ತೆ, ಇಲ್ಲ ಬೇರೆ ಗೋರ್ಮೆಂಟ್ಗಳ ಬೇಸಸ್ ಮೇಲೆ ವರ್ಕ್ ಆಗುತ್ತೆ. ಇದು ಒಂದು ಕಂಪ್ಲೀಟ್ ಗ್ಲೋಬ್ ಮೇಲೆ ಡಿಪೆಂಡು. ಇದಕ್ಕೋಸ್ಕರ ನೀವೇನು ಮಾಡಬೇಕಂದ್ರೆ ಸ್ಟಾಕ್ ಮಾರ್ಕೆಟಲ್ಲಿ ಪ್ರಾಫಿಟ್ ಮಾಡಬೇಕಂದ್ರೆ ಬೆಸ್ಟ್ ಮೆಥಡ್ ಏನಂದರೆ long term long term investment ಮಾಡ್ತಾಯಿದ್ದೀರಾ ಅಂದ್ಕೊಳ್ಳಿ. ಇವಾಗ ನೀವು ಒಂದು ಸ್ಟಾಕ್ ತೊಗೊಂಡು ಅದ್ರ ವ್ಯಾಲ್ಯೂ ನೀವು ನೂರು ರೂಪಾಯಿಗೆ ತೊಗೊಂಡಿರ, ಅದು ನಾಳೆ ಬೆಳಗ್ಗೆ ಐವತ್ತು ರೂಪಾಯಿಗೆ ಇಳ್ದೋಯ್ತು. ಅವಾಗ ಏನು ಮಾಡ್ತಾರೆ ಅಂದರೆ ಈ ಇನ್ವೆಸ್ಟರ್ಸು ಇದನ್ನು ಮ್ಯಾಚ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಮತ್ತು ಅವ್ರು ಯಾವ್ದ್ರೆ ಯಾರೇ ಇನ್ವೆಸ್ಟರ್ಸ್ ಆಗಲಿ, ಈ ರಾಕೇಶ್ ಜುಂಜುನ್ವಾಲ್ ಆಗಲಿ, ವಾರೆನ್ ಬಫೆಟ್ ಆಗಲಿ, ಅನಲೈಸ್ ಮಾಡಿದವರು ನೂರು ರೂಪಾಯಿ ಇದೆ ಅಂದ್ಕೊಳ್ಳಿ, ಆ ನೂರು ರೂಪಾಯಿನೇ ಎತ್ಕೊಂಡೋಗಿ ಬರೀ ಒಂದು ಸ್ಟಾಕ್ ಮೇಲೆ ಮಾತ್ರ ಇಕ್ಕಲ್ಲ. ಅವರು ಆ ನೂರು ರೂಪಾಯಿನ ಐದು ಪಾರ್ಟ್ಸಾಗಿ ಇಲ್ಲ ನಿಮಗೆ ಹೆಂಗೆ ಕನ್ವೀನಿಯನ್ಸ್ ಆಗುತ್ತೆ ಆ ಅಷ್ಟು ಪಾರ್ಟ್ಸಾಗಿ ಡಿವೈಡ್ ಮಾಡ್ತಾರೆ. ಹೆಂಗಂದರೆ ಅದರಲ್ಲಿ ಇಪ್ಪತ್ತು ರೂಪಾಯಿ ಹೋಗ್ಬಿಟ್ಟು ಮೆಟಲ್ಸ್ ಮೇಲೆ, ಈ ಟಾಟಾ ಸ್ಟೀಲು, ಜೆ ಡಬ್ಲ್ಯೂ ಎಸ್ ಸ್ಟೀಲ್ಸು, ಈ ಥರ ಮೆಟಲ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇನ್ನೇ ಒಂದು ಇಪ್ಪತ್ತು ರೂಪಾಯಿ ಹೋಗ್ಬಿಟ್ಟು ರಿಯಲ್ ಎಸ್ಟೇಟ್ ಕಂಪ್ನಿಗಳ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇನ್ನೇ ಇಪ್ಪತ್ತು ರೂಪಾಯಿ ಹೋಗಿ ಎಲೆಕ್ಟ್ರಿಕಲ್ ಕಂಪ್ನಿಗಳ ಮೇಲೆ, ಇನ್ನೇ ಇವತ್ತು ಬಂದು ಗೌರ್ಮೆಂಟ್ ಫಾರ್ಮ್ಸ್ ಇರ್ತವೆ, ಆ ಫಾರ್ಮ್ಸಲ್ಲಿ ಇನ್ನೂ ಇಪ್ಪತ್ತು ರೂಪಾಯಿ ಬಂದು ಇವಾಗ ಟ್ರೆಂಡಿಂಗಲ್ಲಿರುವ ಎ ಐ ಎ ಐನ ಯಾವ್ದಾವ್ದು ಕಂಪ್ನಿಗಳು ಡೆವಲಪ್ ಮಾಡ್ತಾಯಿದ್ದಾರೆ ಆ ಥರ ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ಇವಾಗ ನೀವು ಸಡನ್ನಾಗಿ ಯಾವುದಾದ್ರೂ ಕಂಪ್ನಿ ಯಾವುದೋ ಒಂದು ಸ್ಟ್ರೀಮು ಲಾಸ್ ನೋಡ್ತಾ ಇದೆ ಅಂದರೆ ಇನ್ನೊಂದು ಸ್ಟ್ರೀಮ್ ಅಂತೂ ಬೂಮ್ ಆಗೇ ಆಗುತ್ತೆ. ಇವಾಗ I T ಕಂಪ್ನಿಗಳು ಲಾಸ್ ನೋಡ್ತಾ ಇದ್ರೆ ಎ ಐ ಡೆವಲಪ್ ಮಾಡ್ತಿರೋ ಕಂಪ್ನಿಗಳು ಪ್ರಾಫಿಟ್ ನೋಡ್ತವೆ. ಮತ್ತು ಪವರ್ ಕೂಡ ಡೆವಲ ಪವರ್ ಇವಾಗ ಎಲೆಕ್ಟ್ರಿಕಲಿಂದ ಡಿಮ್ಯಾಂಡ್ ಜಾಸ್ತಿ ಇದೆ. ಸೊ ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ಆ ಥರ ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಮತ್ತು ಈ stock market ನೀವೇನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಲ್ಲ ಅದನ್ನು ಯಾವತ್ತೂ ಕೂಡ ಒಂದು ಮಗು ಥರ ಕನ್ಸಿಡರ್ ಮಾಡಬೇಕು. ಯಾಕಂದರೆ ಇವಾಗ ಮಗು ಒಂದೇ ದಿನ ಎದ್ಬಿಟ್ಟು ಸ್ಕೂಲ್ಗೆ ಹೋಗೋದಾಗಲಿ ಕಾಲೇಜ್ಗೆ ಹೋಗಿ ಮತ್ತು ದುಡಿಯೋದು ಏನು ಮಾಡಲ್ವಲ್ಲ ಸಡನ್ನಾಗಿ ಒಂದು ತಿಂಗಳು ಎರಡು ತಿಂಗಳಲ್ಲಿ. ಅದೇ ಥರ stock market ನೀವು ಪ್ರಾಫಿಟ್ ನೋಡಬೇಕಂದ್ರೆ ಅದು ಏನು ಒಂದಿನದಲ್ಲಿ ಏನು ಬರಲ್ಲ, ಅದು ಅದು ಲಾಂಗ್ ಟರ್ಮ್ ಪ್ರೋಸೆಸ್ಸು. ನೀವು ರಾಕೇಶ್ ಜುಂಜುನ್ವಾಲ್ ಆಗಲಿ ವಾರೆನ್ ಬಫೆಟ್ ಆಗಲಿ ಇವರು ಇನ್ವೆಸ್ಟ್ಮೆಂಟ್, ಇವಾಗ ರಾಕೇಶ್ ಜುಂಜುನ್ವಾಲೇ ತೊಗೊಳ್ಳಿ ಎಕ್ಸಾಂಪಲು, ಅವ್ರದ್ದು ಏನು ಪೋರ್ಟ್ಫೋಲಿಯೋ ಇತ್ತಲ್ಲ ಅದು ಹೆಚ್ಚು ಕಡಿಮೆ ಹತ್ತು ವರ್ಷ ಲಾಸಲ್ಲಿತ್ತು. ಈ ಹತ್ತು ವರ್ಷ ಲಾಸ್ ಇದ್ದರೂ ಕೂಡ ರಾಕೇಶ್ ಜುಂಜುನ್ವಾಲ ಹೊಸ್ದಾಗಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಈ ಹಳೇದು ಏನು ಲಾಸ್ ಇತ್ತಲ್ಲ ಅದನ್ನು ಮ್ಯಾಚ್ ಮಾಡ್ತಾಯಿದ್ರು. ಇವಾಗ ಐವತ್ತು ರೂಪಾಯಿಗೆ ಇಳ್ದಿದೆ ಅಂದ್ಕೊಳ್ಳಿ, ನೂರು ರೂಪಾಯಿ ಶೇರು, ಇದೇನು ಐವತ್ತು ರೂಪಾಯಿ ಇದೆಯಲ್ಲ ಇದನ್ನು ಮ್ಯಾಚ್ ಮಾಡೋಕ್ಕೋಸ್ಕರ ಇನ್ನೊಂದು ಹತ್ತು ಶೇರ್ಗಳು ಐವತ್ತು ರೂಪಾಯಲ್ಲಿ ತೊಗೊಂಡು ಇದು ಆ್ಯಾವ್ರೇಜ್ ಅಮೌಂಟ್ನ ಕಡಿಮೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಆ ಥರ ಟ್ರೈ ಮಾಡ್ತಾ ಮಾಡ್ತಾ ಇವ್ರ ಪೋರ್ಟ್ಫೋಲಿಯೋದಲ್ಲಿ ನೂರು ಕಂಪ್ನಿಗಳಿದೆ.
ಆದರೆ ಇವ್ರದ್ದು ಒಂದು ಕಂಪ್ನಿ ಹತ್ತು ವರ್ಷದಲ್ಲಿ ಬೂಮ್ ಆಯಿತು ಅಂದ್ಕೊಳ್ಳಿ, ಆವಾಗ ಈ ಮಿಕ್ಕಿದ್ದು ತೊಂಬತ್ತೊಂಬತ್ತು ಕಂಪ್ನಿಗಳು ಏನು ಲಾಸ್ ನೋಡ್ತಾ ಇದೆಯಲ್ಲ, ಆ ಲಾಸ್ನ ಬರೀ ಒಂದು ಕಂಪ್ನಿನೇ ಇವ್ರಿಗೆ ಪ್ರಾಫಿಟ್ ತೊಗೊಂಬರ್ತೀವಿ. ಇವಾಗ ವಾರೆನ್ ಬಫೆಟ್ ಆಗಲಿ, ನಮಗೆ ವಾರೆನ್ ಬಫೆಟ್ ಅಂದ ತಕ್ಷಣ ನಮಗೆ ಫಸ್ಟು ಥಾಟ್ ಬರೋದೇನು? ಕೋಕಾ ಕೋಲಾ ಅವ್ರದ್ದು ಬೆಸ್ಟ್ ಇನ್ವೆಸ್ಟ್ಮೆಂಟು, ಇಲ್ಲ ಅಮೇರಿಕನ್ ಎಕ್ಸ್ಪ್ರೆಸ್ಸು, ಆ್ಯಪಲ್ ಬ್ಯಾಂಕು. ನಮಗೆ ಈ ಮೂರು ಕಂಪ್ನಿಗಳು ಮಾತ್ರ ಗೊತ್ತು. ಬಟ್ ಅದೇ ವಾರೆನ್ ಬಫೆಟ್ಟು ದುಡ್ಡು ಬರೋದಕ್ಕೋಸ್ಕರ ಅವ್ರದ್ದೇ ಸ್ವಂತ ಇನ್ಶೂರೆನ್ಸ್ ಕಂಪ್ನಿಗಳು ಕೂಡ ಇಟ್ಕೊಂಡಿದ್ದಾರೆ. ಇನ್ಶೂರೆನ್ಸ್ ಕಂಪ್ನಿಗಳೇ ಅವ್ರದ್ದು ಮೇನ್ ಸೋರ್ಸ್ ಆಫ್ ಇನ್ಕಮ್, ಆಯಿತಾ? ಇದರಿಂದಾಗಿ ಏನು ಅರ್ಥ ಆಗುತ್ತೆ ಅಂದರೆ, ಯಾವತ್ತೂ ಕೂಡ ಒಂದು ಕಂಪ್ನಿ ಗ್ರೋತ್ ಆಗ್ತಾ ಇರೋ ಕಂಪ್ನಿ ಮೇಲಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇಲ್ಲ ಲಾಂಗ್ ಟರ್ಮ್ ಆಗಿ ಬಿಡಬೇಕು. ನೀವೇನಾದರೂ ಇವಾಗ ಸಡನ್ನಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀರ ಅಂದ್ಕೊಳ್ಳಿ, ಅದನ್ನು ಲಾಂಗ್ ಟರ್ಮ್ ಆಗಿ ಬಿಡಬೇಕು. ಮತ್ತು ಶಾರ್ಟ್ ಶಾರ್ಟಾಗಿ ಶೇರ್ಗಳನ್ನ ತೊಗೊಬಾರ್ದು. ನೀವು ಇವಾಗ ಒಂದು ಕಂಪ್ನಿ ಇದೆ ಅಂದ್ಕೊಳ್ಳಿ, ಇವಾಗ ನೂರು ಕಂಪ್ನಿಗಳಲ್ಲಿ ಒಂದೊಂದು ಒಂದೊಂದೊಂದೊಂದು ಶೇರ್ ತೊಗೊಳೋ ಬದಲು ಹತ್ತು ಕಂಪ್ನಿಗಳು ತೊಗೊಳ್ಳಿ. ಇವಾಗ ತುಂಬ ಗ್ರೋ ಆಗ್ತಿದೆ, ಇವಾಗ ತುಂಬ ನಂಬಿಕೆ ಇರೋ ಕಂಪ್ನಿಗಳಿದೆ ಅಂದ್ಕೊಳ್ಳಿ, ಟಾಪ್ ಟೆನ್ ನಿಫ್ಟಿಯಲ್ಲಿ ಒಂದು ನೂರು ಕಂಪ್ನಿಗಳಿದೆ ಅಂದ್ಕೊಳ್ಳಿ, ಅದರಲ್ಲಿ ನಿಮಗೆ ನಿಮ್ಗೆ ಅನ್ಸೋದು ಕಂಪ್ನಿಗಳು ಇದು ತುಂಬ ಪ್ರಾಫಿಟ್ ಕೊಡುತ್ತೆ ನೆಕ್ಸ್ಟ್ ಫ್ಯೂಚರಲ್ಲಿ, ಮತ್ತು ಇವ್ರ ಮೇಲೆ ತುಂಬ ಟ್ರಸ್ಟ್ ಇದೆ ಅಂದ್ಕೊಳ್ಳಿ, ಬರೀ ಹತ್ತು ಹತ್ತು ಕಂಪ್ನಿಗಳನ್ನ ಚೂಸ್ ಮಾಡಿ. ನೂರು ಕಂಪ್ನಿಯಲ್ಲಿ ಒಂದೊಂದು ಶೇರ್ ತೊಗೊಳೋ ಬದಲು ಹತ್ತು ಕಂಪ್ನಿಯಲ್ಲಿ ಹತ್ತು ಶೇರ್ಗಳು ತೊಗೊಂಡಾದ್ರೆ ಪ್ರಾಫಿಟ್ ತುಂಬ ಇದೇ. ಇದು ರಾಕೇಶ್ ಜುಂಜುನ್ವಾಲ ಹೇಳೋದು ಕೂಡ ಇದೆ, ನೀವು ನೂರು ಕಂಪ್ನಿಗಳು ಒಂದೊಂದು ಶೇರ್ ಇಟ್ಕೊಂಡೋದ್ರೆ ನಿಮಗೇನು ಗ್ರೋತ್ ಕಾಣಲ್ಲ. ಅದೇ ನೀವು ಹತ್ತು ಕಂಪ್ನಿಯಲ್ಲಿ ಹತ್ತು ಶೇರ್ ಇಟ್ಕೊಂಡ್ರು ಒಂದು ರೂಪಾಯಿ ಜಾಸ್ತಿ ಆದರೂ ನಿಮ್ಗೆ ಹತ್ತು ರೂಪಾಯಿ ಜಾಸ್ತಿ ಆದಂಗೆ, ಅರ್ಥ ಆಯ್ತಾ? ಇದರಿಂದಾಗಿ ನೀವು ಯಾವತ್ತೂ ಆಗಲಿ ಸರಿ ತುಂಬ ಕಂಪ್ನಿಗಳ್ನು ಚೂಸ್ ಮಾಡ್ಬೋದು ನೀವು, ಸೆಲೆಕ್ಟೆಡ್ ಕಂಪ್ನೀಸ್. ಇವಾಗ ವಾರೆನ್ ಬಫೆಟ್ ಆದ್ರೂ ಆ್ಯಪಲ್ ಗ್ರೋ ಆಗ್ತಾ ಇರೋದನ್ನ ಹೋಗ್ಬಿಟ್ಟು ತಾನೇ ಆ್ಯಪಲಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು. ಅದೇ ಥರ ನೆಕ್ಸ್ಟ್ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿ ಕೋಕಾ ಕೋಲಾ ಆದ್ರೂ ಸರಿ, ಓ ಆ ಕಂಪ್ನಿ ಸ್ಕ್ರ್ಯಾಚಲ್ಲಿದ್ದಾಗ ಏನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಅದು ಯಾವಾಗ ಗ್ರೋ ಆಗ್ತೈತೆ ಅಂತ ಅವ್ರಿಗೆ ಗೊತ್ತಾಯ್ತು ನೋಡಿ, ಆವಾಗ ಅವರು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಶುರು ಮಾಡಿದ್ರು. ಇದೇ ರೀತಿ ಯಾವುದೇ ಕಂಪ್ನಿ ಗ್ರೋ ಆಗ್ತಾದೆ ಅಂತ ತಿಳ್ಕೊಂಡಾಗ ಇನ್ವೆಸ್ಟ್ಮೆಂಟ್ ಮಾಡಬೇಕು. ನಾವು ಇನಿಷಿಯಲ್ ಸ್ಟೇಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ತುಂಬ ಪ್ರಾಫಿಟ್ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡು ಹೋಗ್ತೀವಲ್ಲ, ಆ ಕಂಪ್ನಿಗಳು ಲಾಸ್ ಆದರೂ ಆಗ್ಬೋದು, ಇಲ್ಲ ನಿಮಗೆ ಬರ ಒಂದೇ ಸತಿ ತುಂಬ ಪ್ರಾಫಿಟ್ ಕೂಡ ಕಾಣ್ಬೋದು. ಆದರೆ ಪ್ರೆಡಿಕ್ಟ್ ಮಾಡೋಕ್ಕಲ್ಲ. ಆದರೆ ಯಾವ ಕಂಪ್ನಿ ಕನ್ಸಿಸ್ಟೆನ್ಸಾಗಿ ಗ್ರೋ ಆಗ್ತಾ ಇರುತ್ತೆ ನೋಡಿ, ಐದೈದು ಪರ್ಸೆಂಟು ಇಲ್ಲ ಎರಡೆರಡು ಪರ್ಸೆಂಟು ವರ್ಷಕ್ಕೆ, ಆ ಕಂಪ್ನಿಗಳು ಒಂದು ಕನ್ಸಿಸ್ಟೆನ್ಸಿ ಇರುತ್ತೆ. ಯಾಕಂದರೆ ಆ ಬಿಸ್ನೆಸ್ ಮಾಡೆಲ್ನ ಫಾಲೋ ಮಾಡ್ಕೊಂಡು ಹೋಗೋಂಥ ಕಂಪ್ನಿಗಳು, ಅಂಥ ಕಂಪ್ನಿಗಳನ್ನ ಸರ್ಚ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇಲ್ಲ ಆ ಕಂಪ್ನಿ ಆರ್ಗನೈಸೇಷನು ಇಲ್ಲ ಓನರ್ನ ಟ್ರಸ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಆ ಥರ ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೋಸ್ಕರ ಈ ರಾಕೇಶ್ ಜುಂಜುನ್ವಾಲ್ ಆಗಲಿ, ವಾರೆನ್ ಬಫೆಟ್ ಆಗಲಿ ಅಷ್ಟೊಂದು ಪ್ರಾಫಿಟ್ನ ನೋಡ್ತಾಯಿದ್ರು. ಅವ್ರು ಯಾರು ಕೂಡ ಸುಮ್ಮ ಸುಮ್ಮನೆ ಈ company I P O launch ಆಗ್ತಿದೆ, ಈ ಕಂಪ್ನಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋಣ, ತುಂಬ ದುಡ್ಡು ಬಂದ್ಬಿಡುತ್ತೆ ಅನ್ನೋ ಕಾನ್ಸೆಪ್ಟಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಇವರು. ಇವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ದೆಲ್ಲ ಆರ್ಗನೈಸೇಷನ್ನ ನಂಬ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದೇ ಥರ ನೀವು ಕೂಡ ಅಷ್ಟೇ. ನೆಕ್ಸ್ಟು ಯಾವುದೇ ಕಂಪ್ನಿ ಮೇಲೆ ನೀವು ಪ್ರಾಫಿಟ್ ನೋಡಬೇಕಂದ್ರೂ ಕೂಡ ಅದನ್ನು ನೆಕ್ಸ್ಟ್ ಒಂದು ಹತ್ತು ವರ್ಷಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಹತ್ತು ವರ್ಷವರೆಗೂ ನಾನು ಇದರಿಂದ ವಿಡ್ರಾ ಮಾಡಲ್ಲ, ಹತ್ತು ವರ್ಷ ಆದಮೇಲೆ ಇದು ಪ್ರಾಫಿಟ್ ಆದರೂ ಆಗಲಿ ಲಾಸ್ ಆದರೂ ಆಗಲಿ ಈ ದುಡ್ಡನ್ನ ನಾನು ಕಳ್ಕೊಳಕ್ಕೆ ರೆಡಿ ಇದ್ದೀನಿ ಅಂತ ಮಾತ್ರ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇಲ್ಲ ಇನ್ವೆಸ್ಟ್ಮೆಂಟಿಂದ ದೂರ ಇದ್ದು ಸ್ಮಾಲ್ ಆಗಿ ಈ ಎಫ್ ಡಿಗಳು ಇಲ್ಲ ಮ್ಯೂಚುವಲ್ ಫಂಡ್ಸ್ ರಿಸ್ಕ್ ಇಲ್ದಿರೋ ಅವರೇ ಈ ಅನಲೈಸ್ ಮಾಡ್ಕೊಂಡು ನಮಗೆ ಒಂದಿಷ್ಟು ಪ್ರಾಫಿಟ್ ಕೊಡ್ತಾರೆ ನೋಡಿ ಅಂತ ಮ್ಯೂಚುವಲ್ ಫಂಡ್ಸ್ನ ಸೆಲೆಕ್ಟ್ ಮಾಡ್ಕೊಂಡು ದುಡ್ಡು ಮಾಡಬೇಕು. ಇವೇ ಬೆಸ್ಟ್ ಮೆಥಡು. ನೀವೇನೋ ಶೇರ್ ಮಾರ್ಕೆಟ್ ಇಷ್ಟು ದಿನ ಲಾಸ್ ನೋಡ್ಬಿಟ್ಟು ಏನಾದ್ರು ಪ್ರಾಫಿಟ್ ನೋಡ್ಬೇಕು ಅಂದ್ಕೊಂಡ್ರೆ ಇದೇ ಬೆಸ್ಟ್ ಮೆಥಡ್ ನಿಮಗೆ.